ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರ ವಾಕ್ಯ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದಕ್ಕೆ ಆಧಾರ ವಾಕ್ಯ ಯೆಶಾಯ ಬರೆದ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 11ನೇ ವಚನ. ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಇಂದಿನ ಕಾಲದಲ್ಲಿ ಮಾತುಗಳು ತೂಕ ಕಳೆದುಕೊಂಡಿವೆ. ಆದರೆ ದೇವರ ವಾಕ್ಯ, ದೇವರ ಮಾತು, ದೇವರ vagdana ಅದು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ, ಅದು ಕ್ರಿಯೆ ಮಾಡುತ್ತಲೇ ಇರುತ್ತದೆ. ಸತ್ಯವೇದದ ವಾಕ್ಯ ಒಂದು ಬೀಜದಂತೆ, ಅದು ಯಾವ ಸ್ಥಳದಲ್ಲಿ ಬೀಳುತ್ತದೋ ಆ ಸ್ಥಳದಲ್ಲಿ ಸ್ತೋತ್ರ ದಿಟ್ಟವಾಗಿ ಅದು ಫಲವನ್ನು ಕೊಟ್ಟೇ ಕೊಡುತ್ತದೆ. ಬೀಜ ಬೀಳುತ್ತಿದ್ದಂತೆ ಅದು ಬೆಳೆಯೋದಿಲ್ಲ, ಆದರೆ ಸರಿಯಾದ ಸಮಯದಲ್ಲಿ ಅದು ಬೆಳೆಯುತ್ತದೆ. ಅದೇ ರೀತಿ ದೇವರ ವಾಕ್ಯ ಕ್ಷಣದಲ್ಲೇ ಫಲ ಕೊಡದಿದ್ದರೂ ಅದು ಕ್ರಿಯೆ ಮಾಡುತ್ತಲೇ ಇರ್ತದೆ, ಕೆಲಸ ಮಾಡುತ್ತಲೇ ಇರ್ತದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡ್ರೆ ನಿಮಗಿನ್ನೂ ಚೆನ್ನಾಗಿ ಅರ್ಥವಾಗುತ್ತೆ. ಕೆಲವು ಸೈನಿಕರು ಒಂದು ಸಲ ಒಂದು ಟ್ರೈನ್ ಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಎಲ್ಲರೂ ಸಂತೋಷವಾಗಿದ್ದರು. ಅದರಲ್ಲಿ ಒಬ್ಬನು ಮೂಲೆಯಲ್ಲಿ ಕೂತುಕೊಂಡು ಸತ್ಯವೇದವನ್ನು ಓದುತ್ತಾ ಇದ್ರು. ಇತರ ಸೈನಿಕರಿಗೆ ಅದು ಬಹಳ ಕೋಪ ಉಂಟು ಮಾಡಿತು. ಕೈಯಲ್ಲಿದ್ದಂಥ ಸತ್ಯವೇದವನ್ನು ಕಿತ್ತುಕೊಂಡು ಆ ಟ್ರೈನ್ ಹೋಗ್ತಾ ಇತ್ತು, ಅದನ್ನು ಬಿಸಾಕ್ಬಿಟ್ರು. ಆ ಕ್ರೈಸ್ತ ಭಕ್ತನಿಗೆ ಕೋಪ ಬರಲಿಲ್ಲ, ಯಾಕೆಂದ್ರೆ ನಿಜವಾದ ಭಕ್ತನಾಗಿದ್ದ ಅವನು. ಅವನು ಶಾಂತವಾಗಿ ಕೂತ್ಕೊಂಡು ಅವ್ರಿಗೇನು ಹೇಳಿಲ್ಲ, ಹಾಗೇ ಇದ್ದ. ಆದರೆ ನಡೆದ ಅದ್ಭುತ ಏನಂದರೆ, ಕೆಲವು ದಿವಸಗಳ ನಂತರ ಇವರ ಮನೆಗೆ ಒಂದು ಪತ್ರ ಬರ್ತದೆ. ಆ ಪತ್ರದ ಜೊತೆಯಲ್ಲಿ ಒಂದು ಸತ್ಯ ವೇದ, ಇವರು ಯಾವುದು ಸತ್ಯವೇದವನ್ನು ಬೀಸಾಕಿದ್ರು ಆ ಸತ್ಯ ವೇದವು ಸಹ ಅದರಲ್ಲಿ ಬಂದಿತ್ತು. ಆ ಪತ್ರದಲ್ಲಿ ಹೀಗೆ ಬರೆದಿತ್ತು: ಪ್ರೀತಿಯ ಅಯ್ಯನವರೇ, ನಾನು ರೈಲ್ವೆ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದೇನೆ, ಒಬ್ಬ ಅಧಿಕಾರಿ. ಒಂದು ಬಾರಿ ರೈಲು ಕಂಬಿಗಳ ನಡುವೆ ಒಂದು ಸತ್ಯವೇದವನ್ನು ಕಂಡು ಇದು ಯಾವ ಪುಸ್ತಕ ಅಂತ ತೆಗೆದುಕೊಂಡು ಓದಲಿಕ್ಕೆ ಆರಂಭಿಸಿದೆ. ಇದನ್ನು ಓದುತ್ತಾ ಇದ್ದ ಹಾಗೆ ಅನೇಕ ಆಶ್ಚರ್ಯವಾದ ಸಂಗತಿಗಳನ್ನು ನಾನು ಕಂಡುಕೊಂಡೆ. ಈ ವಾಕ್ಯವನ್ನು ಓದಿ ಓದಿ ಈಗ ನನ್ನ ಜೀವಿತ ಬದಲಾಗಿದೆ. ಈ ಸತ್ಯವೇದದಲ್ಲಿರುವಂಥ ವಾಕ್ಯಗಳು ನನ್ನ ಜೀವಿತವನ್ನು ಬದಲಾಯಿಸಿದ್ದರಿಂದ ಈಗ ನಾನು ಯೇಸು ಕ್ರಿಸ್ತನ ಭಕ್ತನಾಗಿದ್ದೇನೆ. ಈ ಸತ್ಯ ವೇದಕ್ಕಾಗಿ ನಿಮಗೆ ಧನ್ಯವಾದ ಹೇಳುತ್ತೇನೆ. ಸತ್ಯವೇದವನ್ನು ಓದುತ್ತಾ ಕೊನೆಯ ಪುಟವನ್ನು ತಿರುಗಿಸಿದಾಗ ನಿಮ್ಮ ವಿಳಾಸ ಅದರಲ್ಲಿ ಬರೆದಿತ್ತು. ಅದಕ್ಕೆ ಈ ಸತ್ಯವೇದ ನಿಮ್ಮದೆಂಬುದಾಗಿ ನನಗೆ ಗೊತ್ತಾಯಿತು. ಇದನ್ನು ಹಿಂತಿರುಗಿ ಕೊಡುವುದಕ್ಕೂ ನಿಮಗೆ ಧನ್ಯವಾದ ಹೇಳುವುದಕ್ಕೂ ಕಳುಹಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು. ನೋಡ್ರಿ, ಯಾರು ಆ ಸೈನಿಕರು ಕೋಪಗೊಂಡು ಬೈಬಲ್ ಬಿಸಾಕಿದ್ರೋ ಆ ಬೈಬಲ್ ಒಬ್ಬ ಅಧಿಕಾರಿ ಕೈಗಳಿಗೆ ಹೋಗಿ ಆ ವಾಕ್ಯ ಓದಿ ರಕ್ಷಣೆ ಹೊಂದಿದ. ಅದಕ್ಕೆ ದೇವರ ವಾಕ್ಯ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದು ನಿನ್ನ ಹೃದಯದಲ್ಲಿ, ನಿಮ್ಮ ಜೀವಿತದಲ್ಲಿ ಕೆಲಸ ಮಾಡ್ತದೇ ಇರ್ತದೆ. ಅದಕ್ಕೆ ಪ್ರಸಂಗಿ 11:1 ವಚನದಲ್ಲಿ ನೋಡ್ತೇವೆ, ನಿನ್ನ ಆಹಾರವನ್ನು ನೀರಿನ ಮೇಲೆ ಚೆಲ್ಲು, ಬಹು ದಿನದ ಮೇಲೆ ಅದು ನಿನಗೆ ಸಿಕ್ಕುವುದು. ಒಂದು ವೇಳೆ ಇತರ ಕಾರ್ಯಗಳು ಯಾವುದೂ ವಾಪಸ್ ಬರಲಿಕ್ಕಿಲ್ಲ, ಆದರೆ ದೇವರ ವಾಕ್ಯ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಒಬ್ಬರಿಗೆ ನೀವು ವಾಕ್ಯ ಸಾರುತ್ತಿರುವುದಾದರೆ, ಒಬ್ಬರಿಗೆ ನೀವು ಬೈಬಲ್ ಕೊಡುವುದಾದರೆ, ಒಬ್ಬರಿಗೆ ಸುವಾರ್ತೆಯನ್ನು ಸಾರುವುದಾದರೆ ಅದು ಕ್ರಿಯೆಯನ್ನು ಸಾಧಿಸಿ ಅದು ಬರುವಂಥದ್ದಾಗಿದೆ. ಹಾಗಾದರೆ ಈ ಬದಲಾಗದ ಅಮೂಲ್ಯವಾದ ಶಕ್ತಿಯುತವಾದಂಥ ಈ ವಾಕ್ಯಗಳಿಗಾಗಿ ನಾವು ದೇವರಿಗೆ ಸ್ತೋತ್ರ ಹೇಳಿ, ಸ್ವಾಮಿ, ನಿಮ್ಮ ವಚನಗಳು, ನಿಮ್ಮ ವಾಕ್ಯವು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ, ಅದಕ್ಕಾಗಿ ನಿಮಗೆ ಸ್ತೋತ್ರ ಎಂಬುದಾಗಿ ದೇವರನ್ನು ಮಹಿಮೆ ಪಡಿಸೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ದಿನಕ್ಕಾಗಿ, ಸಮಯಕ್ಕಾಗಿ ನಿಮ್ಮ ನಾಮವನ್ನು ಘನಪಡಿಸ್ತೇವೆ. ನಿಮ್ಮ ವಚನವು ಅದು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ, ಅದು ಸರಿಯಾದ ಸ್ಥಳದಲ್ಲಿ ಓ ಸ್ತೋತ್ರ ಕ್ರಿಯೆ ಮಾಡುತ್ತದೆ, ಅದ್ಭುತ ಮಾಡುತ್ತದೆ. ಅದಕ್ಕಾಗಿ ನಿನ್ನ ನಾಮವನ್ನು ದೇವರೇ ನಾವು ಘನಪಡಿಸ್ತೇವೆ ಸ್ವಾಮಿ. ವಿಶೇಷವಾಗಿ ಈ ವಚನವನ್ನು ಧ್ಯಾನಿಸಿದ, ಈ ವಚನವನ್ನು, ಈ ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡ್ರಿ. ನಿನ್ನ ವಚನಗಳು ಈಗಲೇ ಅವರ ಹೃದಯದಲ್ಲಿ ಸಹ ಕ್ರಿಯೆ ಮಾಡಲಿ. ಯಾರಿಗೆಲ್ಲ ವಚನವನ್ನು ಸಾರಿದ್ದಾರೋ, ಯಾರಿಗೆಲ್ಲ ವಾಕ್ಯವನ್ನು ಹಂಚಿದ್ದಾರೋ, ಯಾರಿಗೆಲ್ಲ ಬೈಬಲನ್ನು ಕೊಟ್ಟಿದ್ದಾರೋ, ಒಬ್ಬೊಬ್ಬರ ಜೀವಿತ ಬದಲಾಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅದ್ಭುತ ನಡೆಯಲಿ. ಈ ವಿಡಿಯೋನ ವೀಕ್ಷಿಸಿದ ಪ್ರತಿ ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ದೇವರ ವಾಕ್ಯವು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಕ್ರಿಯೆ ಮಾಡುವಂಥದ್ದು. ಆದುದರಿಂದ ಈ ದೇವರ ವಾಕ್ಯವನ್ನು ಪ್ರತಿಯೊಬ್ಬರಿಗೂ ಸಾರೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.